ಚೇಳೂರು ತಾಲೂಕು ಕೇಂದ್ರದಲ್ಲಿ 4 ಕೋಟಿ ವೆಚ್ಚದಲ್ಲಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯದ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದ ಸುಧಾಕರ್ ಹಾಗೂ ಬಾಗೇಪಲ್ಲಿ ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿರವರು ನೆರವೇರಿಸಿದರು. ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಚೇಳೂರು ತಹಶೀಲ್ದಾರ್ ಶ್ರೀನಿವಾಸುಲು ನಾಯ್ಡು, EO Ramesh Reddy, THO Satyanarayana Reddy, BEO Venkateshappa, PDO Venkatachalapathi, PR Chalam, KG Venkataramana Jalari, Surendra tailor Chandra ಹಾಗೂ ಇಲಾಖೆಯ ಅನೇಕ ಸಿಬ್ಬಂದಿ ವರ್ಗದವರು ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಲಕ್ಷ್ಮೀಶೋ ಭುವನತ್ರಯೇ ನಿವಸತೋ ದೇವಾನ್ ಮನಶ್ಚೋರಕಾನ್ ಸಂಸ್ಥಾತಃ ಕರುಣಾನಿಧೇ ಕರುಣಯಾ ಮಾರ್ತಾಂಡವಂ ದೇಶಜೌ ಕೌಸಲ್ಯಾನಿ ಜಗರ್ಭಸಂಭವಕೃತೆ ಸತ್ವಸ್ಯ ಸಾಧಾರಣೆ ರಾಜಶ್ರೀ ರಘುನಾಥ ಸಾಯಂಕಾಲೇನ ಯಾವಚ್ಛಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ.
ಓಂ ಪ್ರಕೃತ್ಯೈ ನಮಃ. ಓಂ ಶ್ರೇಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀವೇಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಸಾಮ್ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಜೈ ಇಂದಿರಾರಮಣ ಗೋವಿಂದ. ಆಂಜನೇಯ ವರದ.
ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಯಾಕಂದ್ರೆ ಎಲ್ಲರಿಗೂ ಆಸೆ ಇರ್ತದೆ, ನನಗೂ ಚಿಂತಾಮಣಿಯಲ್ಲಿ ಒಂದು 3 ತಾಲೂಕು ಮಾಡೋಣ ಅಂತ ಆಸೆ ಇರ್ತದೆ. ಆದ್ರೆ ನಾಳೆ ನಮ್ಮ ಉದ್ದೇಶ ಇರಬೇಕಾಗಿರ್ತಕ್ಕಂಥದ್ದು ಜನರಿಗೆ ಯಾವ ರೀತಿ ಸೌಲಭ್ಯ ಕೈಗೆಟಕ್ತಕ್ಕಂಥ ರೀತಿಯಲ್ಲಿ ಕೊಡುವಂಥದ್ದಕ್ಕೆ ಅವಕಾಶ ಆಗ್ತದೆ ಅನ್ನೋದು. ಈಗ ನೋಡಿ, ಮೊನ್ನೆವರೆಗೂ ರೆಕಾರ್ಡ್ಸ್ ಚೇಂಜ್ ಆಗಿರ್ಲಿಲ್ಲ, ಆಗಿತ್ತೇನ್ರಿ? ನಾನು ಮತ್ತೆ ನನ್ನ ಗಮನಕ್ಕೆ ಬಂದ ಮೇಲೆ ಸುಬ್ಬಾರೆಡ್ಡಿ ಅವರು ಮಾತಾಡಿದ್ರು. ನಾನು ಕೃಷ್ಣ ಬೈರೇಗೌಡರಿಗೆ ಹೇಳಿ, ಕಮಿಷನರ್ ಸುನೀಲ್ ಅನ್ನೋರ್ಗೆ ಮೆಸೇಜ್ ಮಾಡಿ, ನಮ್ಮ ತಹಸೀಲ್ದಾರ್ ಅವರು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ದೇವರಾಜ ಅರಸರವರ ಭಾವಚಿತ್ರಕ್ಕೆ ಪುಷ್ಪ ಸಲ್ಲಿಸಿದ ಮಾನ್ಯ ಸಚಿವರಿಗೂ ಮತ್ತು ಶಾಸಕರಿಗೂ, ಅಧಿಕಾರ ವರ್ಗದವರಿಗೂ, ಜನಪ್ರತಿನಿಧಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಮತ್ತೆ ನಮ್ಮ ಶಾಸಕರಿಗೆ ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದಾರೆ ಹಾಗೂ ಬಡವರ ಕಾರ್ಯಕ್ರಮಗಳಿಗೆ ಅನೇಕ ರೀತಿಯ ಶ್ರಮಿಸ್ತಾ ಇದ್ದಾರೆ ಮತ್ತು ಯಾವತ್ತೂ ಕೂಡ ಬಡವರ ಕೆಲಸ ಮಾಡ್ತಕ್ಕಂತಹ ನಮ್ಮ ಎಸ್ ಎನ್ ಸುಬ್ಬಾರೆಡ್ಡಿ ಸಾಹೇಬ್ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಕೌಸ್ತೂರ್ ಮೇಡಮ್ ಅವರಿದ್ದಾರೆ. ಕೌಸ್ತೂರ್ ಮೇಡಮ್ ಅವರು ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನ ಬಯಸ್ತಾ ಇದ್ವಿ. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀ ಪೈಂಟರ್ ರಾಮರವರಿದ್ದಾರೆ. ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಪೈಂಟರ್ ರಾಮರವರು ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಿನ ದಂಡಾಧಿಕಾರಿಯಾದಂತಹ ಶ್ರೀನಿವಾಸ ಇದ್ದಾರೆ, ಅವ್ರಿಗೆ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ಶ್ರೀಯುತ ಜಿ.ವಿ. ರಮೇಶ್ ಸರ್ ಇದ್ದಾರೆ, ಅವ್ರಿಗೂ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಭಾಗದ ಮುಖಂಡರಾದಂತಹ ಪಿ.ಆರ್. ಚೆಲ್ಲಮ್ಮ ಇದ್ದಾರೆ, ಅವ್ರಿಗೆ ಆತ್ಮೀಯ ಸ್ವಾಗತವನ್ನ ಬಯಸ್ತೀನಿ.
Hello hello.
ಕೊಡುವಂಥದ್ದಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಿರ್ದಿಷ್ಟವಾಗಿ ಅವ್ರು ಭರವಸೆ ಕೊಡ್ಲಿಲ್ಲ. ಯಾಕಂದ್ರೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಆಗ್ಲಿಲ್ಲ ಅಂತ ಆಗುತ್ತೆ. ಅವತ್ತು ಸುಬ್ಬಾರೆಡ್ಡಿ ಅವರು ಎಲ್ಲರೂ ಮಾತಾಡಿದಾಗ ಅದು ಮಾಡ್ಕೊಡ್ತೀರಿ ಅಂತ ನಮಗೆ ನಾವು ಕಾರಲ್ಲಿ ಕೂತಾಗ ಹೇಳಿದ್ರು. ಇವತ್ತು ಮಂಚನಹಳ್ಳಿಗೂ ಆಗಿದೆ, ಇಲ್ಲಿಗೂ ಆಗಿದೆ. ಈಗ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸ್ಬೇಕು. ಇದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಗುತ್ತೆ, CHC ಆಗುತ್ತೆ. ಪ್ರಾರಂಭದಲ್ಲಿ 38 ಬೆಡ್ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಗುತ್ತೆ. ಆಮೇಲೆ ಅದು ನೆಕ್ಸ್ಟ್ ತಾಲೂಕು ಮಟ್ಟದ ಆಸ್ಪತ್ರೆ. ಇದು ಒಂದೊಂದು ಹಂತ ಹಂತವಾಗಿ ಇದು ಬದಲಾವಣೆ ಆಗುತ್ತೆ. ಆಮೇಲೆ ಇವೆಲ್ಲ ವ್ಯವಸ್ಥೆಗಳು ಒಂದೊಂದು ಪ್ರತಿಯೊಂದು ಇಲಾಖೆನೂ ಬರಬೇಕಾಗುತ್ತೆ. ಆಮೇಲೆ ಪ್ರತಿಯೊಂದು ಇಲಾಖೆನೂ ಜನರಿಗೆ ಸಮೀಪದಲ್ಲಿರ್ಬೇಕಾಗುತ್ತೆ. ಈಗ ಒಂದು ಇಲಾಖೆ ಅಲ್ಲೆಲ್ಲೋ ಕಿಚ್ನಲ್ಲಿ ಮಾಡೋದು, ಇನ್ನೊಂದು ಇಲಾಖೆ ಇನ್ನೆಲ್ಲೋ ಮಾಡೋದು, ಇವೆಲ್ಲ ಮಾಡಿದ್ರೆ ಜನರಿಗೆ ಅನುಕೂಲ ಆಗೋದಿಲ್ಲ.
1 ಎಕರೆಯಲ್ಲಿ ವಿಸ್ತೀರ್ಣದಲ್ಲಿ ಒಂದು ಒಳ್ಳೆ ಹಾಸ್ಟೆಲ್ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ನಮ್ಮ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರು. ಹಾಗೆ ಇನ್ನು ಇಲ್ಲಿ 2 ಎಕರೆ ಜಮೀನಿದೆ ಅಂತ ನಮ್ಮ ನಾಯಕರು ಹೇಳಿದ್ದಾರೆ. ಇನ್ನೊಂದು ಎಕರೆಯನ್ನು ನಮ್ಮ ಸೈಟ್ಗಳಿಗೋಸ್ಕರ ಕೊಡಿ ಅಂತ ತಹಸೀಲ್ದಾರ್ಗೆ ಮಾತನಾಡಿ ಅದನ್ನು ಕೂಡ ಇಲ್ಲಿನ ಬಡವರಿಗೆ ಆ ಇನ್ನು ಉಳಿದ 1 ಎಕರೆಯನ್ನು ಕೊಡುವಂಥ ಕೆಲಸ ನಾವು ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ತಮಗೂ ತಿಳಿಸುತ್ತಾ, 2 ಎಕರೆ ಇದೆ, 1 ಎಕರೆ ಕೊಟ್ಟು 1 ಎಕರೆ ಆಲ್ರೆಡಿ ಕೆಲವರು ಕಟ್ಕೊಂಡು ಬಿಟ್ಟಿದ್ದಾರೆ. ಅದ್ರ ಬಿಟ್ಟ ಕಾರಣ ಆದ್ದರಿಂದ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿ ಈ ಬಿಲ್ಡಿಂಗ್ ಚೆನ್ನಾಗಿ ಬರಬೇಕು. ಅಧಿಕಾರಿಗಳು ಇಲ್ಲೇ ಇದ್ದಾರೆ. ನಾವು ಕೆಲವು ಇಷ್ಟೊತ್ತು ನಮ್ಮ ಮಿನಿಸ್ಟರ್ ಬಂದಿದ್ದರು ಪಾಲಿಟೆಕ್ನಿಕ್ ಅಲ್ಲಿ ಇಲ್ಲಿ ಅಲ್ಲಿ ಕೆಲವು ಕಟ್ಟಡಗಳು ನೋಡಿದಾಗ ಯಾವುದೇ ಒಂದು ಮುಂದಾಲೋಚನೆನೇ ಇಲ್ಲ. ಏನೋ ಏನೋ ಎಲ್ಲ ಖಾಲಿ ಜಾಗ ಇದೆ ಕಟ್ಬಿಡ್ಬೇಕು ಅಂತ ಕಟ್ಬಿಡು, ಎಲ್ಲಿ ಬೇಕು ಖಾಲಿ ಜಾಗ ಇದೆ ಅಲ್ಲಿ ಕಟ್ಬಿಡೋದು. ನಾನು ನೋಡಿದ್ದೀನಿ ಕೆಲವು ಕಡೆ ಒಂದು ಸ್ಕೂಲ್ ಗ್ರೌಂಡ್ ಇರುತ್ತೆ, TPS grant ಬಂದಾಗ ಒಂದು ಚಿಕ್ಕ ಬಿಲ್ಡಿಂಗ್ ಕಟ್ಟೋದು, ZP ಅವರು ಒಂದು ಚಿಕ್ಕದು ಕಟ್ಟೋದು, ಅವ್ರಿಗೆ ಇಷ್ಟ ಬಂದಾಗ ಎಲ್ಲೆಲ್ಲಿ ಖಾಲಿ ಇದೆ ಅಲ್ಲಿ ಕಟ್ಕೊಂಡೋದು. ದಯವಿಟ್ಟು ಆ ಥರ ಬೇಡ. ಇದೊಂದು ಒಳ್ಳೆಯ ಜಾಗದಲ್ಲಿದೆ, ಹೈಟು ಚೆನ್ನಾಗಿದೆ ಜಾಗ, ಒಳ್ಳೆ ವಾತಾವರಣ ಇದೆ, ಇಲ್ಲಿ ಹಾಸ್ಟೆಲ್ ಆಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ತಮ್ಮೆಲ್ಲರಿಗೂ ಮನವಿ ನಾನು ಮಾತು ಮುಗಿಸುತ್ತೇನೆ. ಜೈ ಹಿಂದ್. ಎಲ್ಲರಿಗೂ ನಮಸ್ಕರಿಸಿ ಈ ದಿನ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯತ್ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಮ್ಮ ಚೇಳೂರಿಗೆ ಒಂದಲ್ಲು ವಿದ್ಯಾರ್ಥಿ ನಿಲಯ ನಮ್ಮನ್ನು ತಿಳಿಸುತ್ತಾ, ಹಾಗೆ ಇಲ್ಲಿ ಆಗಮಿಸಿರುವ ತಮಗೂ ನನ್ನ ನಮ್ಮನ್ನು ತಿಳಿಸುತ್ತಾ ಮಾಧ್ಯಮ ಇವತ್ತು ಚೇಳೂರಿಗೆ ನಿಜವಾದ ತಾಲೂಕಾದ ಮೇಲೆ ಒಂದೊಂದಾಗಿ ಈ ಭಾಗದ ಅಭಿವೃದ್ಧಿಗೋಸ್ಕರ ಎಲ್ಲ ಕಾರ್ಯಕ್ರಮಗಳು ಆಗ್ತಾ ಇದೆ. ಈಗ ಆಲ್ಮೋಸ್ಟ್ ಪ್ರಜಾಸೌಧ ಇನ್ನೇನು ಈಗ ಟೆಂಡರ್ ಕರೆಯುವ ಪರಿಸ್ಥಿತಿ ಬಂದಿದೆ. ಟೆಂಡರ್ ಕರೀತಾರೆ ಅಂತ ಒಂದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು ವಿಚಾರದಲ್ಲಿ ಇವತ್ತು 4 ಕೋಟಿ ಕೊಟ್ಟು ಒಂದು ಜನಸ್ಪಂದನ ಆಯಿತು ಚೇಳೂರಲ್ಲಿ. ಆ ಜನಸ್ಪಂದದಲ್ಲಿ ಮಕ್ಕಳೆಲ್ಲ ಬಂದು, ಸರ್ ನಮ್ಗೆ ಹಿಂಗೆ ಇಲ್ಲಿ ಕಾಲೇಜಿಗೆ ಬರ್ತೀವಿ, ನಮ್ಗೆ ಯಾವುದೇ ಹಾಸ್ಟೆಲ್ ಇಲ್ಲ ಹೆಣ್ಣು ಮಕ್ಕಳಿಗೆ, ಊರುಗಳಿಗೆ ಹೋಗೋ ತೊಂದರೆ ಆಗುತ್ತೆ ಅಂದ್ರು. ಜಿಲ್ಲೆಗೆ 2 ಕೊಟ್ಟಿದ್ರು. ಆಕ್ಚುಲಿ ಜಿಲ್ಲೆ ಹೆಡ್ ಕ್ವಾರ್ಟರ್ ಇದ್ರೆ ನಮಗೂ ಅನುಕೂಲ ಆಗ್ತಾ ಇತ್ತು. ಆದರೂ ನಾನು ಕನ್ವಿನ್ಸ್ ಆ MLA ಮಾಡಿ, ಉಸ್ತುವಾರಿ ಸಚಿವರನ್ನು ಕೇಳಿ, CM request ಮಾಡಿ ಇದು ಚೇಳೂರಲ್ಲಿ ಬರೋ ತರ ಮಾಡ್ತೀವಿ. ಯಾಕಂದ್ರೆ ಈ ಭಾಗದ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಮಾಡಿರೋದು. ತಮ್ಗೆಲ್ಲರಿಗೂ ಒಂದು ವಿನಂತಿ, ಯಾವುದೇ ಒಂದು
हरिः ॐ गणानां त्वा गणपतिगुं हवामहे कविं कवीनामुपमश्रवस्तमम् ज्येष्ठराजं ब्रह्मणां ब्रह्मणस्पद आनशृण्वन्नोतिभिः महागणाधिपतये नमः। प्रणो देवी सरस्वती वाजेभिर्वाजिनीवती धीनामवित्रयवतो आनोधिवो बृहतः पर्वताधा सरस्वती यजतागन्तु जग्नम् अवं देवी सुजुषाना घृताची षट्वान्तो वाचवसती शृणोतु। वाग्देव्यै नमः। शुभाभ्यां शुभे शोभने अद्य ब्रह्मणः द्वितीयप्रहरार्धे श्वेतवराहकल्पे वैवस्वतमन्वन्तरे कलियुगे प्रथमोपादे जम्बूद्वीपे भरतवर्षे भरतखण्डे दण्डकारण्ये गोदावर्याः दक्षिणे तीरे शालीवाहनशके भौतावतारे रामक्षेत्रेऽस्मिन् वर्तमाने व्यवहारिके चान्द्रमाणेन प्रभवादि षष्ठी संवत्सराणां मध्ये मङ्गलकर शोभकृन् मङ्गलकर विश्ववसु नाम संवत्सरे।
ಈಗ ರಸ್ತೆಗಳು ಈಗಾಗಲೇ ಚೇಳೂರಿಗೆ ಬರುವಂತ ರಸ್ತೆ ಬಹಳಷ್ಟು ಈಗ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ನಾವು ಚಿಂತಾಮಣಿಯಿಂದ ಕೂಡ ನಮ್ಮ ಗಡಿಯವರೆಗೂ, ಅಂದ್ರೆ ಈಗ ನನಗೆ ಕಂಚಾರ್ನಹಳ್ಳಿ ಗಡಿ ಆಗ್ಬಿಟ್ಟಿದೆ, ಅಲ್ಲಿವರೆಗೂ ನಾವು ರಸ್ತೆ ಮಾಡುವಂಥದ್ದಕ್ಕೆ ನಾವು ಕೂಡ ಮಾಡಿಸ್ತಾ ಇದ್ದೀವಿ. ಮುಂದೆ ಈ ರಸ್ತೆ ದೊಡ್ಡದಾಗಬೇಕು. ಕುಪ್ಪಮ್ಮಿಂದ ಹಿಡಿದು ಕುಪ್ಪಮ್ಮು, KGF, Bangarpet, Kolar, Chintamani, Chelur, ಚೇಳೂರಿಂದ ಈ ಕಡೆ ಕದ್ರಿಗೆ, ಮತ್ತೆ ಚೇಳೂರಿಂದ ಬಾಗೇಪಲ್ಲಿ, ಇದನ್ನೇನಾದ್ರೂ ಮಾಡಿ ಮೇಲ್ದರ್ಜೆಗೆ ಏರಿಸಬೇಕು ಅನ್ನೋ ಒಂದು ಪ್ರಯತ್ನ ಈಗಾಗಲೇ ನಾನು ಹೋದ ವರ್ಷನೇ ಕೇಂದ್ರದ ಭೂ ಸಾರಿಗೆ ಮಂತ್ರಿಗಳಿಗೆ ಪತ್ರ ಕೊಟ್ಟಿದ್ದೀನಿ, 2023ರಲ್ಲೇ ಕೊಟ್ಟಿದ್ದೀನಿ. ಇನ್ನ ಬೇರೆ ಬೇರೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದೇ ಒಂದೇ ದಾರಿಯಲ್ಲಿ ಹೋದ್ರೆ ಆಗೋದಿಲ್ಲ. ಇವೆಲ್ಲ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ ಈ ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕು. ಈ ಭಾಗದಲ್ಲಿ ಹಿಂದುಳಿದ ಪ್ರದೇಶ ಆಗಿ ಹೆಸರು ನಿಂತೋಗಿದೆ. ಏನೋ ಹಿಂದೆ ಒಂದ್ಸತಿ ಸೈನ್ಸ್ ಸಿಟಿ ಅಂತೇಳಿ ಏನು ಬೆಂಗಳೂರಿಂದ ಕಾರುಗಳು ಬಂದಿದ್ದೇ ಬಂದಿತ್ತು, ಹೋಗಿದ್ದೇ ಹೋಗಿತ್ತು. ಹೇಳ್ತಾ ಇದ್ರು ಚಲಂ ಏನ್ ಸರ್ ಒಳ್ಳೆಯವರು ಅಂತ ಡಿಕ್ಕಿಲ್ಲ ದುಡ್ಲೇಸ್ಕೊಂಡು ಒಂಚ್ ಪಾಲಾಡ್ಕೊಂಡ್ ಬರ್ತಾ ಉಂಡಾರು. ಆ ದುಡ್ಲ ಸೈನ್ಸ್ ಸಿಟಿ ಎಕಡೆ ಪಾಯಿನೋ, ಅದು ಯಾವ್ದು ಎಕಡೆ ಪಾಯಿನೋ, ಅದೇವ್ರ ಪೇಟ್ ಪೆಟ್ರೋ తెలియదు. ಅಂದ್ರೆ ನಾನು ಹೇಳೋಂಥದ್ದು ಎಲ್ಲಾ ರೀತಿ ಮಿಶ್ರಣ ಇರಬೇಕು. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ನೂತನವಾಗಿ ಪ್ರಾರಂಭ ಆಗಿರ್ತಕ್ಕಂಥ ಚೇಳೂರು ತಾಲೂಕಿನ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ವಿದ್ಯಾರ್ಥಿನಿಯರ ವಸತಿ ನಿಲಯದ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಹ್ಯಾಟ್ರಿಕ್ ಶಾಸಕರು, ನಮ್ಮೆಲ್ಲರ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿಯವರೇ, ವೇದಿಕೆಯಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕೌಸರ್ ಅವರೇ, ಉಪಾಧ್ಯಕ್ಷರು ನೀವು ಅವರೇ, ಹಾಗೂ ಮುಖಂಡರುಗಳಾಗಿರ್ತಕ್ಕಂಥ ಹನುಮಣ್ಣವರೇ, ರೆಡ್ಡಿಯವರೇ, ಸುಖದೇವ ಸಹದೇವ್ ಅವರೇ, ಕಟೀಲ ಕೆಡ್ಡನ್ ವೆಂಕಟಣ್ಣ ಅವರೇ ಹಾಗೂ ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಈ ಹೋಬಳಿಯ ಎಲ್ಲ ನಮ್ಮ ಹಳೆ ಪರಿಚಯ ಇರ್ತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ನಮ್ಮ ಹಿಂದುಳಿದ ವರ್ಗಗಳ ಜಿಲ್ಲಾಧಿಕಾರಿಗಳು, ಪಾಪ ಅವ್ರಿಗೆ ಮೇಲೆ ಬರ್ಲಿಕ್ಕೆ ಕಷ್ಟ ಆಗುತ್ತೆ, ಅಲ್ಲಿ ಕೆಳಗೆ ಕೂತಿದ್ದಾರೆ ಅವರು. ಮತ್ತು ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿಯ ಸೈಡದಲ್ಲಿ ಅವರೇ ಮತ್ತು ಎಲ್ಲ ಅವರ ವಿನ್ಯಾಸಗಾರರೇ, ಯಾರು ಮತ್ತೆ ಕಾಂಟ್ರಾಕ್ಟ್ರು ಇದ್ದಾರಾ? ಓಕೆ, ಆಯ್ತು. ಅದರಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರೆ ಹಾಗೂ ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿ ಅವರು ವಿಚಾರಗಳು ಹೇಳಿದರು. ತಾಲೂಕು ಅವರಿಗೆ 3 ತಾಲೂಕುಗಳು, ಒಂದು ವಿಧಾನಸಭಾ ಕ್ಷೇತ್ರ, 3 ತಾಲೂಕು. ನಮಗೆ ಒಂದು ವಿಧಾನಸಭಾ ಕ್ಷೇತ್ರ, ಒಂದು ತಾಲೂಕು. ನೋಡಿ ಎಷ್ಟು ಡಿಮ್ಯಾಂಡ್ ಇವ್ರದ್ದು, 3 ತಾಲೂಕು. ಗಣರಾಜ್ಯೋತ್ಸವ ಎಲ್ಲ ಕಾರ್ಯಕ್ರಮಗಳು, ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ಅಂಬೇಡ್ಕರ್ ಜಯಂತಿ, ಜಗಜೀವನ್ ರಾಮ್ ಜಯಂತಿ, ಹಲವಾರು ಜಯಂತಿಗಳ ಕಾರ್ಯಕ್ರಮ ಬೆಳಗ್ಗೆ ಬಾಗೇಪಲ್ಲಿ ಶುರು ಮಾಡಿ ಮಧ್ಯಾಹ್ನ ಊಟಕ್ಕೆ ಗುಡಿಬಂಡೆ, ಸಾಯಂಕಾಲ ಡಿನ್ನರ್ ಟೈಮ್ಗೆ ಚೇಳೂರಿಗೆ ಬರ್ಬೋದು. ಎಲ್ಲ ಕಾರ್ಯಕ್ರಮಗಳಿಗೂ ಅವರು ಮತ್ತು ಏನು ಡಿಮ್ಯಾಂಡ್, 3-3 ತಹಸೀಲ್ದಾರು, 3-3 EOಗಳು, ಎಲ್ಲ 3-3, ಎಲ್ಲ 3-3. ಅದರಿಂದ ಜವಾಬ್ದಾರಿ ಜಾಸ್ತಿ ಇರ್ತದೆ. ಯಾಕೆಂದ್ರೆ ತಾಲೂಕು ಆಗ್ಬೇಕು ಅಂತಕ್ಕಂಥ ಬಯಕೆ ಮತ್ತೊಂದು ಅದೊಂದು ವಿಚಾರ, ನಾನು ಅದ್ರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡಕ್ ಹೋಗೋದಿಲ್ಲ. ತಾಲೂಕು ಆಗಿದೆ, ಆದರೆ ತಾಲೂಕಿನ ಮೂಲಭೂತ ಸೌಲಭ್ಯಗಳು ಈಗ ನಾನು ಒಂದು ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ಸ್ವಲ್ಪ ತಾಳ್ಮೆ ಇರಬೇಕಾಗುತ್ತೆ. ತಾಲೂಕು ಪಡೆದಷ್ಟು ಸುಲಭವಾಗಿ ಮೂಲಭೂತ ಸೌಲಭ್ಯಗಳು ಪಡೀತಕ್ಕಂಥದ್ದು ಕಷ್ಟ ಇದೆ. ಈಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಹಲವಾರು ಇಲಾಖೆಗಳು, ನಾನು ಹೇಳೋದು ಹಲವಾರಲ್ಲ, ಬಹುತೇಕ ಎಲ್ಲ ಇಲಾಖೆಗಳಲ್ಲಿ ಅಧಿಕಾರಿಗಳ ಕೊರತೆ ಇದೆ. ಸುಮಾರು ವರ್ಷಗಳಿಂದ ನೇಮಕಾತಿ ಪ್ರಕ್ರಿಯೆಗಳು ಎಲ್ಲ ಸರ್ಕಾರಗಳಲ್ಲೂ ಆಗದೇ ಇರೋ ಕಾರಣದಿಂದ 10 ಜನ ಇರತಕ್ಕಂಥ ಒಂದು ಇಲಾಖೆಯಲ್ಲಿ ಒಬ್ರು ಇಬ್ರು ಇರ್ತಕ್ಕಂಥದ್ದು. ತಹಸೀಲ್ದಾರ್ ಅವ್ರದ್ದು ಇಲ್ಲಿ ಚೇಳೂರಂತೂ ದಾಖಲಾತಿಗಳು ಬದಲಾವಣೆ ಆಗುವಂಥದ್ದು, ಯಾವುದೇ ವಹಿವಾಟು ಆಗ್ತಾ ಇರ್ಲಿಲ್ಲ, ಯಾರಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಲೋನ್ ಪಡೆಯುವಂಥದ್ದಕ್ಕೆ ಆಗ್ತಾ ಇರ್ಲಿಲ್ಲ, ಎಲ್ಲ ರೀತಿ ತೊಂದರೆ ಆಗ್ತಾ ಇತ್ತು. ಈಗ ಅದನ್ನ ಸರಿಪಡಿಸುವಂತ ಕೆಲಸ ಈ ರೀತಿ ಒಂದೊಂದು ಒಂದೊಂದು ಬದಲಾವಣೆ ಆಗುವಂಥದ್ದು.
ಅದರದ್ದೇ ಆದಂತಹ ಒಂದು ಕಾಲಮಿತಿ ಒಳಗೆ ಆಗುವಂಥದ್ದು. ನಾವು ಅಕಸ್ಮಾತ್ ಸ್ವಲ್ಪ ಹಿಂದೆ ಬಿದ್ದು ಪ್ರಯತ್ನ ಮಾಡಿದ್ರೆ ಸ್ವಲ್ಪ ಅದಕ್ಕೊಂದು ವೇಗ ಸಿಗುವಂಥದ್ದು ಆಗುತ್ತೆ. ಈ ರೀತಿಯಾಗಿ ಒಂದು ತಾಲೂಕು ಸ್ಥಾಪನೆ ಆಗ್ಬೇಕಾದ್ರೆ ಒಂದು ಸಮಯ, ಅದಕ್ಕೆ ಆದಂತ ಒಂದು ಸಮಯ ಇದೆ. ಆದ್ರೂ ಸುಬ್ಬಾರೆಡ್ಡಿ ಅವರು ಬಹಳಷ್ಟು ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನಾನು ಪ್ರತಿಯೊಂದು ಸಂದರ್ಭದಲ್ಲೂ ಮುಂದಾಲೋಚನೆ ಇರಬೇಕು. ಹಿಂದೆ ನಾನು ಅವಾಗ 3.5 ವರ್ಷ ಮಾತ್ರ ಶಾಸಕನಾಗಿ ಆಗ್ಲೇ ಚೇಳೂರಲ್ಲಿ ಡಬಲ್ ರೋಡ್ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಆದ್ರೆ ನಮ್ಗೆ ಬರೀ 3.5 ವರ್ಷ ಅವಧಿಯಲ್ಲಿ ನಮಗೆ ಬಹಳಷ್ಟು ಗೊಂದಲಗಳಲ್ಲಿ ಇತ್ತು, ಅವಕಾಶ ಆಗ್ಲಿಲ್ಲ. ಕ್ಷೇತ್ರ ಮರುವಿಂಗಡಣೆ ಆಯ್ತು. ಈಗ ಸುಬ್ಬಾರೆಡ್ಡಿ ಅವರು ಚೇಳೂರಲ್ಲಿ ಡಬಲ್ ರೋಡ್ ಮಾಡಿದ್ರು. ಅಂದ್ರೆ ಎಷ್ಟು ಸಮಯ ಆಯ್ತು, 2008.